ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ತುಂಬ ದಿನಗಳಾದಮೇಲೆ ನಾನು ಬಂದಿದ್ದೀನಿ. ಯಾಕೆಂದರೆ ಮದುವೆಗಳಿತ್ತು ಮತ್ತು ಫಂಕ್ಷನ್ಗಳಿದ್ದು ಅದು ಇದು ಅಂತ ಸುಮಾರು ಎರಡು ಮಂತೆ ಆಗಿರಬೇಕು. ಸಂಡಿಗೆ ಎಲ್ಲ ಮಾಡಿದ ಮಾಡಿದ್ದೀರಾ ಅಂತ ಅನ್ಕೋತೀನಿ ನಾನು. ಮೊನ್ನೆ ತಾನೇ ಧಾರವಾಡಕ್ಕೆ ಹೋಗಿದ್ದೆ, ಸಹಸ್ರ ಚಂದ್ರನ ದರ್ಶನ ಅಂತ ನಮ್ಮ ಫ್ರೆಂಡ್ ಒಬ್ರು ಹುಟ್ಟುಹಬ್ಬ ಮಾಡಿಕೊಂಡ್ರು. ಸೊ ಅಲ್ಲಿ ಹೋಗಿದ್ದೆ. ಅಲ್ಲಿಂದ ನಾನೊಂದು ಪುಂಡಿ ಸೊಪ್ಪು ಅಂತ ತಗೊಂಬಂದಿದ್ದೀನಿ. ನಿಮ್ಗೆ ಏನಕ್ಕೆ ನಾನು ವೀಡಿಯೋ ಮಾಡಬೇಕಂದ್ರೆ, ಪುಂಡಿ ಸೊಪ್ಪು ಅನ್ನೋದು ನಮ್ಮ ಕಡೆ ಅಷ್ಟೊಂದು ಸಿಗಲ್ಲ. ಬ್ಯಾಂಗ್ಳೂರು ಧಾರವಾಡದಲ್ಲಿ ತುಂಬ ಮಾಡ್ತಾರೆ. ಅದು ತೆಲುಗಿನವರು ಗುಂಗುರು ಅಂತಾರೆ. ಆ ಸೊಪ್ಪು ತಗೊಂಬಂದಿದ್ದೀನಿ, ಅದ್ರಲ್ಲಿ ಚಟ್ನಿ ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಅದನ್ನು ನಾನು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋರಂತೆ ಅದು ಹೇಗೆ ಮಾಡೋದು ಅಂತ. ಹ್ಞೂ ನೋಡಿ, ಇದು ಪುಂಡಿ ಸೊಪ್ಪು ಅಂತ ದಾಸವಾಳದ ಎಲೆ ಇರುತ್ತಲ್ಲ, ಆ ಥರ ಇರುತ್ತೆ. ಇದು ಸ್ವಲ್ಪ ಸಣ್ಣ ಸೈಜ್ ಇರುತ್ತೆ, ಸ್ಮೂತ್ ಇರುತ್ತೆ. ಇದನ್ನು ನಾವು ನೀಟಾಗಿ ಎಲ್ಲ ಬಿಡಿಸ್ಕೊಂಡು ಸ್ವಲ್ಪ ತೊಳ್ಕೊಂಡು ಬಟ್ಟೆ ಮೇಲ್ಗಡೆ ನಾವು ಇದನ್ನು ಚೆನ್ನಾಗಿ ಒರೆಸ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು ಇದು. ಮತ್ತು ಮೆಣಸಿನ್ಕಾಯಿನೂ ಅಷ್ಟೇ ನೀಟಾಗಿ ತೊಳ್ಕೊಂಡು ಎಲ್ಲ ನಾವು ಒಣಗ ಒಣಗಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಬೇಕಾಗಿರೋಂಥದ್ದು ಇದರಲ್ಲಿ ಎರಡು ಬಟ್ಲು ಸೊಪ್ಪು ತಗೊಂಡಿದ್ದೀನಿ ನಾನು, ಇನ್ನೊಂದು ಬಟ್ಲಲ್ಲಿ ಇಟ್ಟಿದ್ದೀನಿ. ನಾನು ನೆನ್ನೆ ಮಾಡಿದ್ನಲ್ಲ, ಸೊ ಸ್ವಲ್ಪನೇ ಇದೆ. ಇದರಲ್ಲೇ ನಾನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಎರಡು ಕ ಎರಡು ಬಟ್ಲು ಸೊಪ್ಪು ಮತ್ತು ನೋಡಿ ಇಷ್ಟೇ ಸ ಮೆಂತ್ಯ ಕಹಿ ಆಗ್ಬಿಡುತ್ತೆ, ಇಷ್ಟು ಮೆಂತ್ಯ, ಇದು ಸಾಸಿವೆ. ಇದು ನಾನು ಸುಮಾರು ಒಂದೊಂದು ಕಪ್ಪು ಮಾಡಿ ಇಟ್ಕೊಂಡಿದ್ದೀನಿ. ಆ ಪೌಡರನ್ನೇ ನಾನು ಹಾಕ್ತೀನಿ. ಆಮೇಲೆ ಬೆಲ್ಲ ಮತ್ತು ಹಸಿಮೆಣ್ಸಿಕಾಯಿ ನಿಮಗೆ ಎಷ್ಟು ಬೇಕಾಗುತ್ತೆ ಅದು. ಈ ಸೊಪ್ಪು ಹುಳಿ ಇರುತ್ತೆ, ಮುಖ್ಯವಾಗಿ ನೀವು ಹುಣಸೆಹಣ್ಣು ಹಾಕಲೇಬಾರ್ದು. ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಬೇಕಾಗಿರೋದು. ಈಗ ನಾನು ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನೋಡಿ, ಇಷ್ಟು ಸ್ವಲ್ಪ ಮೆಂತ್ಯ ಹುರ್ಕೋಬೇಕು. ಮತ್ತು ಸಾಸಿವೆನೂ ಬೇಕಾದ ಜೊತೆಯಲ್ಲೇ ಹಾಕ್ಬಿಡಿ. ನಿಧಾನಕ್ಕೆ ಕಮ್ಮಿ ಉರಿಯಲ್ಲಿ ಮಾಡ್ಕೋಬೇಕು. ಇದಾಗಿದೆ. ಇದನ್ನ ಪೌಡರ್ ಮಾಡಿ ಇಟ್ಕೊಳ್ಳೋದ್ರಿಂದ ಪೌಡರನ್ನು ನಾನು ಹಾಕ್ಬಿಡ್ತೀನಿ. ಉಪ್ಪಿನಕಾಯಿಗೆಲ್ಲ ಪೌಡರ್ ಮಾಡ್ಕೊಂಡಿದ್ದೆ, ಅದನ್ನೇ ನಾನು ಹಾಕ್ತೀನಿ. ಇವಾಗ ಹಸಿಮೆಣ್ಸಿಕಾಯಿ ಹಾಕಬೇಕು. ಇದೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಗಮ್ಮಂತ. ಇದಾಗಿದೆ ನೋಡಿ, ಇದೆಲ್ಲನೂ ವೈಟ್ ವೈಟ್ ಥರ ಒಂದು ಸಣ್ಣ ಸಣ್ಣ ಬಬಲ್ಸ್ ಬರುತ್ತೆ. ಇದು ಸಾಕು. ಇದನ್ನು ಇಲ್ಲಿಗೆ ಹಾಕೊಂಬಿಟ್ಟು ಸೊಪ್ಪು ಹುರ್ಕೊಂಬಿಡೋಣ. ಇದು ಅಷ್ಟೇ ಒಂಚೂರು ಎಣ್ಣೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಒಂದು ಚಿಟಿಕೆ ಇಷ್ಟೇ. ಆಮೇಲೆ ಇದು ಹುರ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಾವು ಹುರಿಬೇಕಾದ್ರೆ, ತೋರಿಸ್ಕೊಡ್ತೀನಿ.
ಇದ್ರ ಪಲ್ಯ ಬೇಕಾದರೂ ಮಾಡ್ಕೋಬೋದು. ಹುಳಿ ಇರೋದ್ರಿಂದ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಪಲ್ಯನೂ ಮಾಡ್ಕೋಬೋದು. ಆ ಕಡೆಯವರೆಲ್ಲ ರೊಟ್ಟಿಗೆ ಮಾಡ್ಕೋತಾರೆ, ಧಾರವಾಡದವರು, ಬಿಜಾಪುರ ಎಲ್ಲ ತುಂಬ ಯೂಸ್ ಮಾಡ್ತಾರೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನಾನು ತಗೊಂಬಂದಿದ್ದೆ ನಿಮಗೋಸ್ಕರ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೇ ಬಿಡುತ್ತೆ ಇದು, ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಇದು ನೋಡಿ, ಇವಾಗ ಈ ಕಲರ್ ಬಂತು. ತುಂಬ ಸೊಪ್ಪು ಹಾಕಿದ್ರೂ ಒಂದು ಸ್ವಲ್ಪನೇ ಆಗೋದು. ಒಂದು ಸುಮಾರು ಒಂದು ಮೂರ್ನಾಲ್ಕು ನಿಮಿಷ ಹುರಿಬೇಕಾಗತ್ತೆ. ಇವಾಗ ಇದ್ರ ಜೊತೆ ನಾನು ನೋಡಿ ನಿಮಗೆ ತು ಮತ್ತೆ ತೋರಿಸ್ತೀನಿ. ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಮೆಂತ್ಯ ಇಷ್ಟೇ ಹಾಕಬೇಕು. ಮತ್ತು ಮೆಣಸಿನ್ಕಾಯಿ, ಉಪ್ಪು ಮತ್ತು ಬೆಲ್ಲ. ಇದಕ್ಕೆ ಹುಳಿ ಹಾಕಬಾರ್ದು. ಇದನ್ನು ನಾನು ರುಬ್ಕೊಂಬರ್ತೀನಿ ಇವಾಗ. ಎರಡು ಫೋಕಸ್ ಮಾಡು. ಇವಾಗ ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಸೋಕಿಸ್ಕೋಬಾರ್ದು. ಅದರಲ್ಲೇ ಸೊಪ್ಪಲ್ಲೇ ಸ್ವಲ್ಪ ನೀರಿರೋದ್ರಿಂದ ಬೆಲ್ಲ ಎಲ್ಲ ಉಪ್ಪು ಹಾಕಿರ್ತೀವಲ್ಲ, ತುಂಬಾ ನೋಡಿ ಈ ಥರ ಬರುತ್ತೆ. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಹೆಚ್ಚಿಗೆನೇ ಬೇಕಾಗುತ್ತೆ. ನಾನು ಇಲ್ಲಿ ಹಾಕ್ತೀನಿ, ತೋರಿಸ್ತೀನಿ ನೋಡಿ. ಸುಮಾರು ಒಂದು ಹತ್ತು ಸ್ಪೂನ್ ಬೇಕಾಗುತ್ತೆ ಇಷ್ಟಕ್ಕೆ. ಇವಾಗ ಇದಕ್ಕೆ ನಾವು ಸಾಸಿವೆ ಹಾಕ್ಬಾರ್ದು, ಬರೀ ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ನೋಡಿ, ನಾನು ಇಷ್ಟೊಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ತುಂಬ ಇಷ್ಟ ಆಗೋರು ಇನ್ನೊಂದು ಸ್ವಲ್ಪ ತಗೋಬೋದು. ಇವಾಗ ನೀವು ಇದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಒಣ ಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಬ್ರೌನ್ ಬರೋ ತನಕ ಸ್ವಲ್ಪ ಕಾಯಿರಿ, ಆಮೇಲೆ ಒಣ ಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಬ್ರೌನ್ ಬಂದಿದೆ. ಇವಾಗ ನೋಡಿ, ಈಗ ನಾನು ಇದನ್ನು ಹಾಕ್ಬಿಟ್ಟು ಸುಮಾರು ಒಂದು ಐದು ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ನೀರು ಯಾವುದೇ ಕಾರಣಕ್ಕೂ ನೀವು ಹಾಕಕ್ಕೆ ಹೋಗಬೇಡಿ. ಇದು ಹದಿನೈದು ದಿನ ಈಚೆನೇ ಇರುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಎರಡು ತಿಂಗಳು ಖಂಡಿತ ಬರುತ್ತೆ. ನೀರು ಮಾತ್ರ ಹಾಕಕ್ಕೆ ಹೋಗಬೇಡಿ. ಇದು ರೊಟ್ಟಿಗೆ ಮತ್ತು ಚಪಾತಿಗೆ, ಅದರಲ್ಲಿ ಈ ಮಳೆಗಾಲದಲ್ಲಂತೂ ಬಿಸಿ ಅನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ನಾವು ಒಂದು ಒಂದೆರಡು ನಿಮಿಷ ಹುರಿಬೇಕು ಹಿಂಗೆ ಎಣ್ಣೆಯಲ್ಲಿ. ಹುರಿದ್ಬಿಟ್ಟು ಆಮೇಲೆ ನಾವು ಆರಿದ ಮೇಲೆ ಬಾಟ್ಲಿಗೆ ಹಾಕಿಟ್ಕೋಬೇಕು. ಇದು ನೋಡಿ, ಒಂದು ಐದು ನಿಮಿಷ ಹುರಿದಿದ್ದೀನಿ. ಇವಾಗ ಎಣ್ಣೆ ಎಣ್ಣೆ ಸಹ ಇಲ್ಲಿ ನೋಡಿ, ಈ ಥರ ಎಣ್ಣೆ ಹೆಚ್ಚಿಗೆ ಇರಬೇಕು ಸ್ವಲ್ಪ, ಆವಾಗ ತುಂಬ ಚೆನ್ನಾಗಾಗಿರುತ್ತೆ. ಬಾಂಡಿ ಬಿಟ್ಟೆ ಬರುತ್ತೆ ಇದು. ಈಗ ಸಾಕು. ಇವಾಗ ನೋಡಿ, ಇದಕ್ಕೆ ಗುಂಗೂರು ಚಟ್ನಿ ಅಂತ ಆಂಧ್ರದಲ್ಲಿ ಹೇಳ್ತಾರೆ.
ನಾವು ಪುಂಡಿ ಚಟ್ನಿ ಅಂತ, ಪುಂಡಿ ಸೊಪ್ಪಿನ ಚಟ್ನಿ ಅಂತ ಹೇಳ್ಬೋದು. ಮಾಡಿ ಮಾಡಿದ್ದೀನಿ. ಇವಾಗ ನೋಡಿ, ನೀವು ತಿಂದು ನೋಡಿ, ಟೇಸ್ಟ್ ಮಾಡಿ, ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಣಿ, ಬಾಯ್ ಫ್ರೆಂಡ್ಸ್.